ಈಗ ತಾವು ನೋಡ್ತಿರ್ಬೋದು ಸ್ಟೆಪ್ಸ್ ಡಿಸೈನ್ ಮಾಡಿದ್ದು. ಫಸ್ಟ್ ಏನು ನಾವು ನೋಡೋಮಂದರೆ, ಫಸ್ಟ್ ನಾವು ಸ್ಟೇರ್ಕೇಸ್ ನಾವು ಹತ್ತುವಾಗ ಸ್ಟಾರ್ಟ್ ಮಾಡಬೇಕಂದ್ರೆ ಬಲ್ಗಾಲು ಇಡಬೇಕು. ಓಕೆ, ರೈಟ್ ಇಲ್ಲ, ನಮ್ಮದು ರೈಟ್ ನಮ್ಮ ರೈಟ್ ಫುಟ್ಟು ಫಸ್ಟ್ ಇಡಬೇಕು, ಬಲ್ಗಾಲು ಫಸ್ಟ್ ಇಡಬೇಕು. ಇದು ಇಂಡಿಕೇಟ್ಸ್ ಮಾಡುತ್ತೆ ಪಾಸಿಟಿವ್ ಎನರ್ಜಿ. ಓಕೆ, ಸೊ ನಮ್ಮದು ಸ್ಟೆಪ್ಸ್ ಏನಿದೆಯಲ್ಲ ಅದಕ್ಕೆ ಆಡ್ ಸೈಜಲ್ಲಿ ಸ್ಟೆಪ್ಸ್ ಎಂಡ್ ಆಗಬೇಕು ನಮ್ಮದು. ಹಾಂ, ಲೈಕ್ ಒಂಬತ್ತು, ಹದಿಮೂರು, ಹದಿನೈದು ಈ ಥರ ಎಂಡ್ ಆಗಬೇಕು. ಸೊ ಫಸ್ಟ್ ನಾವು ಸ್ಟೆಪ್ಸ್ನ ಕೌಂಟ್ ಮಾಡೋಣ, ತಾವು ತಮಗೆ ತೋರಿಸ್ತೀನಿ. One, two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, twenty one, twenty two, twenty three. So twenty ತ್ರೀಗೆ end ಆಯಿತು. ಫಸ್ಟು ಫಸ್ಟ್ ಸ್ಟೆಪ್ಲಿಂದ ನಮ್ಮದು ಎಂಡ್ ಎಷ್ಟಾಯಿತು? ಟ್ವೆಂಟಿ ತ್ರೀಗೆ ಎಂಡ್ ಆಯಿತು. ಆಡ್ಗೆ ಆಡ್ ಆಡ್ ನಂಬರ್ಗೆ ಎಂಡ್ ಆಯಿತು, ಬೆಸ ಸಂಖ್ಯೆಗೆ ಎಂಡ್ ಆಯಿತು. ಸೊ ಈ ಥರ ಎಂಡ್ ಆಗಬೇಕು. ಸೊ ಇವಾಗ ಮತ್ತೆ ನಾವು ಕೌಂಟ್ ಮಾಡ್ಕೊಂತ ಹೋಗ್ಬೇಕು. ಲಾಭ ನಷ್ಟ, ಲಾಭ ನಷ್ಟ ಈ ಥರ ಕೌಂಟ್ ಮಾಡ್ಕೊಂತ ಹೋಗಿ ನಮ್ಮ ಫಸ್ಟ್ ನಮ್ಮದು ಲಾಭ ಅಂತ ನಾವು ಫಸ್ಟ್ ಬಲಗಾಲಿಟ್ಟು ಲಾಭ ಅಂತ ನಾವು ಇಡ್ತೀವಿ. ಎಂಡ್ ಆಗಬೇಕು ನಮಗೆ, ಲಾಭಗೆ ಎಂಡ್ ಆಗಬೇಕು. ಸೊ let see, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ. ಲ್ಯಾಂಡಿಂಗು ಲಾಭಕ್ಕೆ ಬರಬೇಕು. ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ. ಓಕೆ, ಟ್ವೆಂಟಿ ಥರ್ಡ್ ಸ್ಟೆಪ್ ಏನಿತ್ತು ನಮ್ಮದು ಅದು ಲಾಭಕ್ಕೆ ಎಂಡ್ ಆಗಿದೆ. ತಾವಿಲ್ಲಿ ನೋಡ್ತಿರ್ಬೋದು, ನಮ್ಮ ಸೊ ವರ್ಕ್ ಇದೆ, ಪೆಂಡಿಂಗ್ ಇದೆ. ಸೊ ಇದು ಏನೈತೆ ಒಂದೇ ಸೇಮ್ ಲೆವೆಲ್ ಇರಬೇಕು. ಕ್ಲಿಯರಾ? ಸೊ ಈ ಥರ ನೀವು ಇಲ್ಲಿ ಕಾಲಿಟ್ಟ ಮೇಲೆ ಆಡ್ ಆಡ್ ನಂಬರ್ಗೆ ಬರಬೇಕು ಲ್ಯಾಂಡಿಂಗ್. ಇದು ಲಾಭಕ್ಕೆ, ಇದನ್ನು ಲಾಭಕ್ಕೆ ಬರಬೇಕು ಲ್ಯಾಂಡಿಂಗ್. ಕ್ಲಿಯರಾ? ಇದು ಕಾಲಿಟ್ಟ ಮೇಲೆ ಲ್ಯಾಂಡಿಂಗ್ಗೆ ಇದು ಲಾಭಕ್ಕೆ ಬರಬೇಕು. ಆಮೇಲೆ ಇದು ಆಡ್ಸ್ ನಂಬರ್ಗೆ ಬರಬೇಕು. ಲೈಕ್ ಏಳು, ಒಂಬತ್ತು, ಹದಿಮೂರು ಈ ಥರ ಲ್ಯಾಂಡಿಂಗು ನಮ್ಮದು ಅದೇ ಆಡ್ ನಂಬರಿಗೆ ಲಾಭಕ್ಕೆ ಅವು ನಮ್ಮ ಫುಟ್ ಇಲ್ಲಿ ಇಡ್ಬೇಕು, ರೈಟ್ ರೈಟ್ ಫುಟ್. ಹಾಂ, ಸೊ ತಾವು ಇವಾಗ ನೋಡ್ತಿರ್ಬೋದು, this is this is the north face. Okay, north ಫೇಸಿಗೆ north face. ನಮ್ಮ ಅಪೋಸಿಟ್ ಏನಂತ ಈಸ್ಟ್ ಫೇಸ್, ಈಸ್ಟ್ ನಾರ್ತ್. ನಮ್ಮದು ಇದು ನಾರ್ತ್ ಈಸ್ಟ್ ಏರಿಯಾ ಏನಿದೆಯಲ್ಲ ಇದನ್ನು ಮೇನ್ ಎಂಟ್ರೆನ್ಸ್. ಸೊ ಇದರ ಅರ್ಧ ಪೋರ್ಷನ್, ಆ ಕಡೆ ಅರ್ಧ ಪೋರ್ಷನ್. ಓಕೆ, ಇದು ನಮ್ಮ ಮೇನ್ ಎಂಟ್ರೆನ್ಸ್. ಈ ಏರಿಯಾದಲ್ಲಿ ನಾವು ಸ್ಟೇರ್ಕೇಸ್ ಇಲ್ಲಿ ಪ್ರೊವೈಡ್ ಮಾಡಬಾರ್ದು. ಎಲ್ಲಿ ಪ್ರೊವೈಡ್ ಮಾಡ್ಬೇಕು ನಾವು? ಇದು ನಾರ್ತ್ ಫೇಸ್ ಅಲ್ಲ, ನಾರ್ತ್ ಆ ಕಡೆ ವೆಸ್ಟ್ಗೆ, ನಾರ್ತ್ ವೆಸ್ಟ್ಗೆ ನಾವು ಇಲ್ಲಿ ಸ್ಟೇರ್ಕೇಸ್ ಪ್ರೊವೈಡ್ ಮಾಡ್ಬೋದು. ಸೊ ಇಲ್ಲಿ ಪ್ರೊವೈಡ್ ಮಾಡಿದ್ಮೇಲೆ ಫಸ್ಟ್ ಲ್ಯಾಂಡಿಂಗ್ ಬಂದಮೇಲೆ ಅದ್ರ ಕೆಳಗೆ ನಾವು ಬಾತ್ರೂಮ್ ಪ್ರೊವೈಡ್ ಮಾಡ್ಬೋದು. ಇಲ್ಲಿ ಸ್ಟೋರೇಜ್, ಆಮೇಲೆ ಈ ಥರ ನಮ್ಮದು ವಾಟರ್ ಮೋಟ್ರ್ ಫಿಟ್ ಮಾಡ್ಬೋದು, ಯುಟಿಲಿಟಿ ಮಾಡ್ಬೋದು. ಈ ಥರ ಬಾತ್ರೂಮ್ ನೀವು ಇಲ್ಲಿ ಪ್ರೊವೈಡ್ ಮಾಡ್ಬೋದು. ಟಾಯ್ಲೆಟ್ ಔಟ್ಸೈಡ್ ಇರೋ ಸ್ಟೋರೇಜ್ಗೋಸ್ಕರ ಯೂಟಿಲೈಸ್ ಮಾಡ್ಬೋದು ಲ್ಯಾಂಡಿಂಗ್ ಕೆಳಗಡೆ. ಆಮೇಲೆ ನೀವು ಟಾಯ್ಲೆಟ್ ಪ್ರೊವೈಡ್ ಮಾಡ್ಬೋದು. ಓಕೆ, ಸೊ ಇದು ಒಂದು ನಮ್ಮದು ನಾರ್ತ್ ವೆಸ್ಟಿಗೆ ಏನೈತಲ್ಲ ಇಲ್ಲಿ ನಾವು ಸ್ಟೇರ್ಕೇಸ್ ಪ್ರೊವೈಡ್ ಮಾಡೋದು. ಇನ್ನೊಂದು ಜಾಗ ಏನೈತೆ ಅಂದರೆ, ಸೊ ಅದು ಒಂದು ಡೈರೆಕ್ಷನ್ ನಿಮಗೆ ತೋರಿಸಿದೆ, ನಾರ್ತ್ ವೆಸ್ಟಿನ ಡೈರೆಕ್ಷನ್ ತೋರಿಸಿದೆ. ಇವಾಗ ಇನ್ನೊಂದು ಡೈರೆಕ್ಷನಲ್ಲಿ ನಾವು ಸ್ಟೇರ್ಕೇಸ್ ಪ್ರೊವೈಡ್ ಮಾಡ್ಬೋದು ಅಂದರೆ, ನಮ್ಮದು ನಾರ್ತ್ ಈ ಸೈಡ್ ಇದೆ, ಇದು ಈಸ್ಟ್ ಸೈಡ್. ಓಕೆ, ಆ ಕಡೆ ಏನೈತಲ್ಲ ನಮ್ಮ ಸೌತ್, ಈಸ್ಟ್ ಸೌತ್. ನಾವೇನು ಹೇಳ್ತೀವಿ ಪರ್ಟಿಕ್ಯುಲರಾಗಿ ಸೌತ್ ಈಸ್ಟ್ ಅಂತ ಆ ಸೈಡ್ ಆ ಆ ಕಾರ್ನರಲ್ಲಿ ಹೇಳ್ತೀವಿ, ಅಲ್ಲಿ ನೀವು ಪ್ರೊವೈಡ್ ಮಾಡೋದು. ಸೊ ಇಲ್ಲಿ ನೀವು ಪ್ರೊವೈಡ್ ಮಾಡ್ಬೋದು. ನಾವಿಲ್ಲಿ ಪ್ಯಾಸೇಜ್ ಬಿಟ್ಟು ಇಷ್ಟು ಬಿಟ್ಟಿದ್ವಲ್ಲ, ನೀವೇನೈತೆ ಇಲ್ಲಿಂದ ಈ ನಿಮ್ಮದು ಈಸ್ಟ್ ಸೈಡಿಗೆ ರೋಡ್ ಇತ್ತಂತಂದರೆ ಇಲ್ಲಿಂದ ನೀವು ಆರು ಫೀಟ್ ಬಿಟ್ಟು ಅಲ್ಲಿ ನೀವು ಏನೈತೆ ಸ್ಟೇರ್ಕೇಸ್ ಈ ಥರ ಅಪ್ ಹೋಗಿ ಲ್ಯಾಂಡಿಂಗ್ ಅದಾದಮೇಲೆ ಈಗ ಮೇಲೆ. ಸೊ ಈ ಥರ ನೀವು ಇಲ್ಲಿ ಆ ಎಂಡಿಗೆ ಏನೈತೆ ಸ್ಟೇರ್ಕೇಸ್ ಪ್ರೊವೈಡ್ ಮಾಡ್ಬೋದು. ಇಲ್ಲಿಂದ ಅರ್ಧ ಭಾಗದಲ್ಲಿ ನೀವು ಇಲ್ಲಿ ಮೇನ್ ಡೋರ್ ಇಡ್ಬೋದು ಇಡ್ಬೋದು. ಓಕೆ, ಕ್ಲಿಯರ್? ಸ್ಟೇರ್ಕೇಸ್ ಪ್ರೊವೈಡ್ ಮಾಡ್ಬೋದು. ನಾವೇನೈತೆ ನಾರ್ತ್ ಟು ಸೌತ್ ಡೈರೆಕ್ಷನಲ್ಲಿ ಹಿಂಗೆ ಮೇಲೆ ಹತ್ಬೇಕು. ಮೇಲೆ ಹತ್ತಾನೆ ಇನ್ನೊಂದು ಇನ್ನೊಂದು ಪಾಯಿಂಟ್ ಕವರ್ ಮಾಡಿ. ಇವಾಗ ನೋಡಿರಿ, ನಾರ್ತ್ ವೆಸ್ಟ್ ನಾರ್ತ್ ವೆಸ್ಟ್ ಕಾರ್ನರಲ್ಲಿ ನಾವು ಸ್ಟೇರ್ಕೇಸ್ ಪ್ರೊವೈಡ್ ಮೇಲೆ ಯಾವ ಥರ ಅಪ್ ಎಲ್ಲಿ ಇರಬೇಕು ಅಂತಂದರೆ, ಫಸ್ಟ್ ಸ್ಟಾರ್ಟ್ ಮಾಡ್ಬೇಕು ನಾವು ಈಸ್ಟ್ಲಿಂದ ವೆಸ್ಟ್ ಡೈರೆಕ್ಷನಲ್ಲಿ ನಾವು ಈ ಥರ ಮೇಲೆ ಇರಬೇಕು. ಓಕೆನಾ? ಸೊ ಮೇಲೆ ಇರ್ತೀವಲ್ಲ, ಇದು ಇಲ್ಲಿಂದ ಸ್ಟಾರ್ಟ್ ಆಗ್ಬೇಕು ನಮ್ಗೆ. ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗಿ ಅಲ್ಲಿ ಎಂಡಿಂಗ್ ಮತ್ತೆ ಹಿಂಗೆ ಬರಬೇಕು. ಯಾವುದೇ ಕಾರಣಕ್ಕೂ ನಾವು ಪೂರ್ವ ದಿಕ್ಕಿನಿಂದ ಮೇಲೆ ಇರಬಾರ್ದು. ಸೊ ಇಲ್ಲಿ ಇಲ್ಲಿ ಸ್ಟೇರ್ಕೇಸ್ ಪ್ರೊವೈಡ್ ಮಾಡ್ತೀವಿ, ಇಲ್ಲಿಂದ ರಾಂಗ್ ಪ್ಲೇಸ್. ಆಮೇಲೆ ಈ ಥರ ನಾವು ಈ ಪೂರ್ವ ದಿಕ್ಕಿಗೆ ಈಸ್ಟ್ ಫೇಸಿಂಗ್ ನಾವು ಯಾವುದೇ ಕಾರಣಕ್ಕೆ ಹತ್ತಬಾರ್ದು, ಯಾವುದೇ ಡೈರೆಕ್ಷನಲ್ಲಿ ಪೂರ್ವ ದಿಕ್ಕಿಗೆ ಹತ್ತಬಾರ್ದು. ಆ ಥರ ನೋಡ್ಕೋಬೇಕು ನಾವು. ನಾವು ವೆಸ್ಟ್ ಫೇಸಿಗೆ ಹತ್ಬೋದು, ನಾವು ಸೌತ್ ಫೇಸಿಗೆ ಹತ್ಬೋದು, ಬಟ್ ನಾವು ಯಾವುದೇ ವಿಚಾರಕ್ಕೂ ನಾವು ಪೂರ್ವ ದಿಕ್ಕಿಗೆ ಮೇಲೆ ಸ್ಟೆಪ್ಸ್ ಏರಬಾರ್ದು. ಕ್ಲಿಯರ್?